ಆಗಲಿಲ್ಲ.
ಗೊತ್ತಾಗ್ಯಾದ ನೋಡವ್ವ.
ನನ್ನ ಕೊಟ್ಟದು ಶಾರ ಬೈಲ್ ಹೊಂಗಲ ಎನ್ನ ತವರು ಮನಿ ಬೈಲ್ವಡ ಇರಪಕ್ಷಿ ಬಸವಂತ ಬಂದು ಎನಗೆ ಮೈದುಂಡ್ರಾಗಬೇಕು. ಆ ಲಗಳರ ಈರಸುರ ಬಂದ ಎನಗೆ ಪ್ರಾಣ ಕಾಂತಾಗಬೇಕು. ಅಮ್ಮ, ಇದು ಅಲ್ಲದೆ ಎನಗೆ ಬಂದ ಲಗಳರ ಗಂಗಾ ಲಗಳರ ಗಂಗಾ ಲಗಳರ ಗಂಗಾ ಅಂತ ಹೇಳು. ನೀನು ಮೇಲ್ಮನಿ ಪರಮ್ಮ ಅಂತ ತಿಳಿಸ. ಮತ್ತ ಇಷ್ಟು ಗೊತ್ತ ಆಗಲಿಲ್ಲ ಅಂದ್ರೆ ಹೊಲಕ್ಕೆ ಬರ್ತಾನ, ಹೊರಿ ಕನಕಿ ಒಯ್ತಾನ, ಕನಕ ಬರ್ತಾನ ಕಾಳ ಒಯ್ತಾನ, ಮನೆಗೆ ಬರ್ತಾನ ಹಿಟ್ಟ ಬಿಕ್ಸ ಕಜ್ಜ ಸಹಿತವಾಗಿ ಒಯ್ತಾನ. ಇಷ್ಟು ನಾವು ಬಿಡೆ ಮಾಡಕ್ಕಾಗಲಿ ಪೂಜಾರಿ ದುಡ್ಡು ಯಾಕೆ ಬೇಕಂತಾನ. ಪೂಜಾರಿನ ವಿಚಾರ ಮಾಡ್ಕೊಂಡು ಬಾರಮ್ಮ.
ಅಲ್ಲ ಪೂಜಾರಿ, ಆ ಮನಿಗೆ ಹೊಕ್ಕಿ ಅಂತ ಕಜ್ಜಾಯ, ಆ ಮನಿಗೆ ಹೊಕ್ಕಿ ಅಂತ ಕಜ್ಜಾಯ ಹೋಯ್ತಂತ, ಹೊಲಕ್ಕೆ ಹೊಕ್ಕಿ ಅಂತ ಆಯ ಹೋಯ್ತಂತ, ಅದಕ್ಕೆ ಈ ದುಡ್ಡು ಯಾವ್ದಕ್ಕೆ ಬೇಕಂತ ಕೇಳತ್ತಾರ ಅವ್ರ.
ಬೇ ಅಮ್ಮ.
ಹಾ.
ಐತಾರ್ ಬರ್ತಾಳು ಬೆತ್ತ ಏರ್ಸಂತಾಳ.
ಹಾ.
ಬೇಸ್ತಾರ್ ಬರ್ತಾಳು ನವಲಗರಿ ಬಡಿ ಬಡಿ ಅಂತಾಳ.
ಹೌದಪ್ಪ.
ಶುಕ್ರಾರ ಬರ್ತಾಳು ಸುಮ್ಮನೆ ಏರ್ಸಂತಾಳ.
ಹಾ.
ಹಂಗ ಏರ್ಸಾಕ ನಾನು ಪುಗ್ಸೆಟಿ ನಿಂದ್ರಸ್ಯಾರೇನ್ ಬೇ ಇಲ್ಲಿ?
ಹೌದಪ್ಪ, ನಿನಗೂ ಬೇಕಾಗಲ್ಲ.
ಆಯಾ ತಿಂತಿಲ್ಲ ಮತ್ ರಗಡು ಸಾಕಟ್ಟು. ಹಾ ಯಮ್ಮ, ಅಂದ್ರ ದುಡ್ಡು ಕೊಟ್ರ ಬಟ್ಲ ಕೊಡ್ತಾರೆ, ಇಲ್ದ್ರ ಪೂಜಾರಿ ವಾ ಪೂಜಾರಿ ಬ್ಯಾ ಬೇರೆಕ್ಕಿದ್ದಂಗ ಕಾಣಿಸ್ತಾನ. ಹೌದಲ್ಲ? ಹೌದುವ, ಪೂಜಾರಿ ಬಿಡುವಂಗ ಕಾಣಲ್ ಹಿಡಿ.
ತಗೋ ಪೂಜಾರಿ, ಈ ದುಡ್ಡರ ನೋಡ.
ಬಾಬೆ ಅಲೇ ಲೇ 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 ಲೇ, ದುಡ್ಡು ಇಂಥ ದುಡ್ಡು ಬೇಕು ನೋಡ್ಬೇ ಅಮ್ಮ ನನಗ. ಏನ್ ಹಂಗ ತಳ ತಳ ಹೊಳಿತೈತಿ.
ಹೌದು, ತೂತು ಮಾಡಿ ಪೋನಸ್ಗೋ ಕೊಳ್ಳಾಗ.
ಕಟ್ಕೊ ನೋಡು ಮಗನ.
ಆತು ಬೇ, ತೂತ ಕೊಡಂಗಾರ ಕಟ್ಟ.
ತಕ್ಕೋಯಪ್ಪ ನೀನ.
ಆತ.
ಯಮ್ಮ, ನಾವ ಬಂದ ಕಾರ್ಯನ ಸುದ್ದದಂಗಾಯ್ತು. ಇನ್ನು ನಾವು ಹೋಗಿ ಬರ್ತೀವಿ. ಪೂಜಾರಿಗೆ ಅಪ್ಪನಿ ಕೊಡಂತ ಹೇಳಮ್ಮ.
ಪೂಜಾರಿ, ನಾ ಹೋಗಿ ಬರ್ತೇವೆ, ಅಪ್ಪನಿ ಕೊಡಪ್ಪ.
ಏ ಅಮ್ಮ.
ಹಾ.
ಅಡಗಿರಿ ಹುಡುಗರ ಕೈಯಾಗ ನಿಮ್ಮಂತ ಮುದುಕ್ಯಾರ ಸಿಗಬಾರ್ದಂತ.
ಹಾ.
ಅಡಮಳಿ ಕೈಯಾಗ ನಿಮ್ಮಂತ ವಯಸ್ಸದ ಮುದುಕ್ಯಾರ ಸಿಗಬಾರ್ದಂತ.
ಹೌದಪ್ಪ.
ಅಡಗರಿ ಹುಡುಗರ ಕೈಯಾಗ ಹುಡುಗ್ಯಾರ ಸಿಗಬಾರ್ದಂತ.
ಹಾ.
ಸೊಗಲ ಮೂಲಿ ಮ್ಯಾಲ ಮಳಿ ಇಳ್ದೈತಿ.
ಅಲ್ಲಿ ಇಳ್ದತ್ತಲ್ಲಪ್ಪ.
ನೋಡ, ಇಲ್ಲಿ ಬೆಳವಡಿ ಮೂಲಿ ಮ್ಯಾಲ ಬಗ ಬಗ ಮಿಂಚಾಗತ್ತೈತಿ.
ಹೌದು, ಅಲ್ಲಿ ಮಿಂಚಾತತೆ.
ಇಲ್ಲಿ ನೋಡ್ಬೇ ಕೆಂಗಾನೂರು ಮೇಲೆ ಮೂಲಿ ಮ್ಯಾಲ.
ಇಲ್ಲಿ ಮಳಿ ಬರತೈತೆಪ್ಪ.
ಹಂಗ ಗಡ ಗಡ ಗುಡ್ಗುಡ್ಸಾತೈತಿ.
ಹಾ.
ಅಡಮಳಿ ಕೈಯಾಗದು ಸಿಕ್ಕಿ ಅಂದ್ರ ನೀನು ಬಾಳೆ ಹದ್ದಿ ಹೆರು ಪಲೆ ಹಾಕತ್ತಿ.
ಹಾ.
ಹಾ ಹಾ.
ನಿಮ್ಮ ಸೌಕಾರ್ಯ ವಯಸ್ಸೈಕೆ.
ಹೌದಪ್ಪ.
ನೀ ತಡಿದುಲ್ಲ.
ಹಾ.
ಬ್ಯಾಳಿ ಕೊಡ್ತಾನೆ, ಬೆಲ್ಲ ಕೊಡ್ತಾನೆ, ಅಕ್ಕಿ ಕೊಡ್ತಾನೆ, ಮ್ಯಾಲ ಲಟ್ಸಾಕ್ ಗುಣಿ ಕೊಡ್ತಾನೆ,
ಹಾ. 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 ಹೌದಪ್ಪ.
ಚಾಪಿ ಕೊಡ್ತಾನೆ, ಹೊಚ್ಕೊಳಕ್ ಬೆಚ್ಚಂದ ದಿಪ್ಪ ಅಂದ್ರ ಹಾಕಿ ಕೊಡ್ತಾನೆ.
ಹಾ.
ನಸ್ಕಿನ ಬಾರಕ ಮುತ್ತಿನ ಗಣಿ ಹೇಳ್ತೈತಿ,
ಹಾ.
ಬೆಳಗಿನ ಬಾರಕ ಪಲ್ಲಕ್ ಸೇವೆ ಆಕತಿ. ನೋಡ್ಕೊಂಡ್ ಹೋಗಂತ್ರೆ ಇವತ್ತೊಂದ್ರ ಇಲ್ಲೇ ನಾನು ಗುಡಿಯಾಗ ಉಳಿರಿ.
ಅವ್ವಾ, ಏನದನ ಐವತ್ತು ಚೋಟ ಬೊಂಬಯ್ಯ.
ಹಾ.
ಅಲ್ಲ ನನ್ನ ಮಗಳ.
ಯವ್ವ, ಏನು ಪೂಜಾರಿ ಗೋಳ ಯವ್ವ.
ಅಲ್ಲ ಯವ್ವ.
ಏನೇನೇನೇನು ಹೇಳಿಬಿಟ್ಟಲ್ಲ.
ಏನೇನ ಏನೇನು ಹೇಳಿದೇವ.
ಹಾ ಹಾ.
ಬೆಲ್ಲ ಕೊಡ್ತಾನಂತ, ಬ್ಯಾಳಿ ಕೊಡ್ತಾನಂತ.
ಹಾ ಹಾ.
ಮತ್ತ ಇವತ್ತೊಂದ್ ದಿನ ಇಲ್ಲೇ ವಸ್ತಿ ಉಳಿದು ಹೋಗೋಣ ನೀವ.
ಹಾ ಹಾ ಹಾ. ಅಂದ್ರ ಲತ್ತಿಗುಣಿ ಅವಂದ, ಹೋಳಿಗೆ ಮನಿ ನಮ್ಮದ. ಯಾಕ ನಾವು ಹೋಳಿಗೆ ಮನಿ ಲತ್ತಿಗುಣಿ ಇಲ್ಲ ಇರ್ತೀವಿ ಅಂತ ತಿಳ್ಕೊಂಡ್ ಕೇಳ್ಕೊಂಡ ಅಂತ ಕೇಳವನ.
ಅಲ್ಲ ಪೂಜಾರಿ, ನಮ್ಮ ನೀರ್ ಅಂತ ಹೇಳ್ತಿ.
ಹಾ ಯವ್ವ, ಇರ್ಲಿ. ಯಾಕಂದ್ರೆ ನೋಡಮ್ಮ, ನಾವು ಕಟ್ಕೊಂಬಂದ ಅಡಿಗಿನ ಸಾಕಷ್ಟದ.
ಹೌದವ್ವ.
ಹೌದಿಲ್ಲ ಯಮ್ಮ? ನಮ್ಮ ದೇವರ ಕಾರ್ಯ ಮುಗ್ದತ್ತಂದ ಮೇಲೆ ಈ ಸದ್ಯ ಬ್ಯಾಳೆ ಅಲ್ಲೇ ಇಟ್ಕೊಲಿ, ಬೆಲ್ಲ ಅಲ್ಲೇ ಇಟ್ಕೊಲಿ, ಅಡಿಗೆ ಮಾಡಕ ಬಾಂಡೆ ಸಾಮಾನು ಏನು ಕೊಡ್ತಾನಂದಾರಲ್ಲ ಅದನ್ನು ಅಲ್ಲೇ ಇಟ್ಕೊಲಿ. ಮತ್ತ ಏನ ಆಟ ಪಲ್ಯ ಕೇಳ್ತೈತೆ, ಬೆಳಗಿನ ಎದ್ದ ದಿನ ಮುದ್ರಗನ ಹೇಳ್ತೈತೆ, ಅದನ್ನು ತಾವ ಎಬಸ್ಕೊಲಿ. ಹೌದಿಲ್ಲ ಇವ? ನಮ್ಮ ದೇವ್ರ ಕಾರ್ಯ ಮುಗ್ದೈತಂದ್ರ ನಾವ ಇಲ್ಲೇ ನಿಂದ್ರದು ಬೇಡ, ನಾವು ಹೋಗಿ ಬರ್ತೀವಿ. ನಮಗ್ ಬರೀ ಅಪ್ಪನೇ ಎಷ್ಟ ಕೊಡು ಅಂತ ಹೇಳಮ್ಮ ಪೂಜಾರಿಗೆ.
ನಾ ಹೋಗಿ ಬರ್ತೇವೆ ಪೂಜಾರಿ.
ಬೇ ಅಮ್ಮ, ಹೋಗಿ ಬರ್ತಾರ್ರಿ.
ಹ್ಮ್.
ನೋಡ್ಬೇ, ಭಾಳ ಒಗಾತಿ.
ವಾಗತ್ತಿಂದ ಬಂದಿತ್ತು ಹೋಯಪ್ಪ ನಾವು.
ಹ್ಞೂ, ನಿಮ್ ಸೌಕಾರ್ತಿ ನೋಡಿ ಒಗಾತಿಲೆ ಕರ್ಕೊಂಡು ಹೋಗ.
ಹ್ಮ್ ಹ್ಮ್.
ವಾಗತ್ತಿ ಕರ್ಕೊಂಡು ಹೋಗ್ಯ.
ಹೋಗಿ ಬರ್ರಿ ಹಂಗಾರ.
ಯಮ್ಮ, ಹೋಗಿ ಬರ್ನು.
ಹೋಗಿ ಬರೋಣ ಬಾಯವ್ವ.
ಆಗ್ಲಮ್ಮ, ಈ ಸದ್ಯ ಇದೇ ಜಾತ್ರೆ ಒಳಗೆ ಹೋಗಿ ಬಳಗರ ಅಂಗಡಿಯಾಗ ಬಳಿ ಇಟ್ಟುಕೊಂಡೆ ಬಲಕ್ ಹೋಗಿ ಅಮ್ಮ ಸ್ವಲ್ಪ ಫಲಾರ್ ತೊಗೊಂಬರ್ತಾ ಇದ್ದೀನಿ. ನಾನು ಹೋಗಿ ಬರೋವರೆಗೆ ಯಮ್ಮ ನೀನು ಇಲ್ಲಿ ಕೊಡು ಅಂತಕೇಗ.
ಅಲ್ಲ ನನ್ನ ಮಗಳ, ವಾಗತ್ತಿ ದೌಡ್ ನನ್ನ ಬಾ ಯವ್ವ.
ಆಗ್ಲಮ್ಮ, ನಾನು ಹುಷಾರ್ಲಿ ಹೋಗಿ ಬರ್ತೇನೆ. ಯಮ್ಮ, ಜಾತ್ರೆಗಾದ್ಲ ಯಾರ ನೀನು ತುಳಿದು ಕೊಂದಾರ ಅಗದಿ ನೀನು ಸೈಡ್ ಸೈಡ್ ಕುಂದ್ರಮ್ಮ.
ಏ, ನಾ ವಾಗತ್ತಿ ಹೋಗ್ಯಂತ ನನ್ನ ಮಗಳ.
ಆಗ್ಲಮ್ಮ, ಹೋಗಿ ಬರೋದು.
ಏನು ಮಿತ್ರ, ಜಾತ್ರೆಯಲ್ಲಿ ಬಂದಂತಾಯಿತು.
ಮಿತ್ರ, ಜಾತ್ರೆ ಬಂದಂಗಾತ್ ನೋಡು.
ಮಿತ್ರ ಹೇಳ್ತಾನೆ ಕೇಳುವಂತ
ಹೇಳುವಂತ ನಾವು. ಜತ್ತನಾಡೋನು ಬಾಬಾ ಜತೆಲೆ ಗೆಳೆಯರ, ಜತ್ತನಾಡೋನು ಬಾಬಾ ಜತೆಲೆ ಗೆಳೆಯರ, ಹೊತ್ತ ಹೋಗಲು ನಮಗ ವಾತರಲೆ. ಜತನಾಡೋನು ಬಾಬಾ ಜತೆಲೆ ಗೆಳೆಯರ, ಜತನಾಡೋನು ಬಾಬಾ ಜತೆಲೆ ಗೆಳೆಯರ, ಹೊತ್ತ ಹೋಗಲು ನಮಗ ವಾತರಲೆ. ಪಂಚವರ್ಣದ ಹಾಸಂಗಿ ಹಾಸಂಗಿ ಹಾಸೋ ಗೆಳೆಯ, ಪಂಚವರ್ಣದ ಹಾಸಂಗಿ ಹಾಸಂಗಿ ಹಾಸೋ ಗೆಳೆಯ ಕವಡೆ ಗೆಳೆಯ ಕೈಯಾಗ. ಹಸರು ಹಳದಿ ನಂದು ಕೆಂಪ ಕರೆದು ನಿಂದು, ಹಸರು ಹಳದಿ ನಂದು ಕೆಂಪ ಕರೆದು ನಿಂದು, ಪಾಲ ಮಾಡಿಕೋ ಗೆಳೆಯ ವಾತರಲೇ. ದಾಶ ಬಾವಿಗೆ ಕಡತ ಗತ್ತಿ ಲಗಡಕ ಹೊಡೆದ, ದಾಶ ಬಾವಿಗೆ ಕಡತ ಗತ್ತಿ ಲಗಡಕ ಹೊಡೆದ, ಕವಡ ಹೊಳ್ಯಾಡತಾವ ವಾತರಲೇ. ಮಂಡಲದೋಳು ದೇನ ಚಂಡ ತೋರ್ಯಾಡಿದಂಗ, ಮಂಡಲದೋಳು ದೇನ ಚಂಡ ತೋರ್ಯಾಡಿದಂಗ, ಕವಡ ಹೊಳ್ಯಾಡತಾವ ವಾತರಲೇ.
ಬಾಸ್. ಕೈಯಾಗ. ಹೌದಾ?
ದೇಶದೋಳು ಕೆಂಗಾನೂರ ವಾಸುಳ ಜ್ಞಾನೇಶ್ವರ, ದೇಶದೋಳು ಕೆಂಗಾನೂರ ವಾಸುಳ ಸಿದ್ದೇಶ್ವರ, ಆತನ ದಯ ನಮ್ಮ ಮ್ಯಾಲಿರಲೇ. ಚಾತನಾಡೋನು ಬಾಬಾ ಜತೆಲೆ ಗೆಳೆಯರ, ಜತನಾಡೋನು ಬಾಬಾ ಜತೆಲೆ ಗೆಳೆಯರ, ಮತ್ತ ಹೋಗಲು ನಮ್ಗ ವಾತರಲೇ.
ಏನು ಮಿತ್ರ, ಆಟ ಆಡೋಣ ತಗೊಂತ.
ಏನು ಮಿತ್ರ, ಪಗಡಿ ಆಡೋಣಂತೇನ?
ಹೌದು.
ಆಗ್ಲಿ ಮಿತ್ರ, ಕುಂದ್ರು ಅಂತ ನಾವು.
ಮಂತ್ರವಂತನಾಗು.
ಏನು ಮಿತ್ರ, ನಂದು ತಿನ್ ಬಿತ್ತು ನೋಡು.
ಏನು ಮಿತ್ರ, ನನ್ನ ಚೇರ್ ಬಿತ್ತು ನೋಡು.
ಏನು ಮಿತ್ರ, ನಂದು ದಶ ಬಿತ್ತು ನೋಡು.
ಏನು ಮಿತ್ರ, ನಂದು ದೃಷ್ಟಿ ಕಾಯಿ ಕಟ್ಟಿಗೈತು ನೋಡು ಮಿತ್ರ.
ಏನು ಮಿತ್ರ, ದಶ ದೋಣಿ ನನ್ನ ಕಾಯಿ ಕಟ್ತಾ ಮಿತ್ರ.
ಇಲ್ಲ ಮಿತ್ರ, ನನ್ನ ದಶ ನನ್ನ ಕಾಯಿ ಕಟ್ತಾ ಮಿತ್ರ.
ಇಲ್ಲ ಮಿತ್ರ, ನಂದ ಕಾಯಿ ಕಟ್ತಾಗೈತೆ.
ನನ್ನ ಕಾಯಿ ಮಿತ್ರ.
ಇಲ್ಲ ಮಿತ್ರ, ನಂದ ಕಾಯಿ ಕಟ್ತಾಗೈತೆ.
ನನ್ನ ಕಾಯಿ ಕಟ್ತಾ ಮಿತ್ರ.
ಹಚ್ಚ ಹಚ್ಚ.
ನೋಡಿ ಮಿತ್ರ, ನನ್ನ ದಶ ಬಿದ್ದರೆ ಕಾಯಿ ಕಟ್ಟಿತ್ತು ಮಿತ್ರ.
ಇಲ್ಲ ಮಿತ್ರ, ನಂದ ಕಾಯಿ ಕಟ್ತಾಗೈತೆ.
ಇಲ್ಲ ಮಿತ್ರ, ನನ್ನ ದಶ ಬಿದ್ದ ಕಾಯಿ ಕಟ್ತಾ ಇತ್ತು ನೋಡಿ ಮಿತ್ರ. ಏನು ಮಿತ್ರ, ಏನು ಮಿತ್ರ, ಇನ್ನು ಮೇಲೆ ಆಡ್ಸಾಕ ಹೇಳುವಂತ ನಾವು.
ಏನು ಮಿತ್ರ, ನನ್ನ ಮೇಲೆ ಎರಡು ಆಟ ಹೊರಿಸಿ ಓಡಿ ಹೋಗ್ಬೇಕಂತ ಮಾಡಿದ್ವಿ ನೋ ಗೆಳೆಯ, ಕುಂದ್ರು ಅಂತ ನಾವು.
ಏನು ಮಿತ್ರ, ನಾವಿಬ್ಬರು ಜೀವನದ ಗೆಳೆಯರು. ನಿನ್ನ ಮೇಲೆ ಡಾಟಾ ವರ್ಷಿದ್ರೆ ಏನಾಯ್ತು? ಮತ್ತು ನನ್ನ ಮೇಲೆ ಡಾಟಾ ವರ್ಷಿತ್ತು ಮಿತ್ರ, ಇದೆಲ್ಲ ತಿಳ್ಕೊಬೇಡ, ಹೋಗಿ ನಡೆಯುವಂತ ನಾವು.
ಏನು ಮಿತ್ರ, ಹಾಗಾದ್ರೆ ಹೋಗೋಣಂತೇನ?
ಹೌದು.
ಆಗ್ಲಿ ಮಿತ್ರ.
ನರಿ ನೀನು ಯಾರಕಿ ಗುಡಿಯೊಳಗ ಬಂದ ಸಿಕ್ಕಿ ಕರ್ಬಿನ ಕೇಳಿದ್ರ ಏನಂದಿ?
ಆಹಾ.
ಗುಡಿ ಒಳಗ ಬಂದ ನರಿ ನೀನು ಯಾರಕ್ಕೆ ಗುಡಿ ಒಳಗ ಬಂದ ಸಿಕ್ಕಿ, ನರಿ ನೀನು ಯಾರಕ್ಕೆ ಗುಡಿಯೊಳಗ ಬಂದ ಸಿಕ್ಕಿ ಕರ್ಬಿನ ಕೇಳಿದ್ರ ಏನಂತಿ?
ಗುಡಿ ಒಳಗ ಬಂದ ಸಿಕ್ಕಿ ನರಿ ನೀನು ಯಾರಕಿ, ಗುಡಿ ಒಳಗ ಬಂದ ಸಿಕ್ಕಿ ಕರ್ಬಿನ ಕೇಳಿದ್ರ ಏನಂತಿ?
ಕಾಲಲು ಪೈಜನ ನಡಿನಳುವಾತನ, ಕಾಲಲು ಪೈಜನ ನಡಿನಳುವಾತನ, ನಡಿಗಿ ನಡೀತೀಯ ನವಿಲಿನಗತೆ.
ಜನ ನಡಿನಳುವ ಜನ ನಡಿಗಿ ನಡಿಯ ತಾಳ ನವಿಲಿನ ಗತೆ. ನಾರಿ ನೀನು ಐ ಜನ ನಡಿನಳುವ ಜನ, ಕಾಲಲು ಪೈ ಜನ ನಡಿನಳುವ ಜನ, ನಡಿಗಿ ನಡಿತಾ ತಾಳ ನವಿಲಿನ ಗತೆ.
ಕಾಲಲು ಪೈಜನ ನಡಿನಳುವಾತನ, ಕಾಲಲು ಪೈಜನ
ಜನ ನಡಿನಳುವ ಜನ, ಕಾಲಲು ಪೈ ಜನ ನಡಿನಳುವ ಜನ, ನಡಿಗೆ ನಡೆಯ ತಾಳ ನವಿಲಿನ ಗತೆ.
ನಡಿಗಿ ನಡೀತೀಯ ನವಿಲಿನಗತೆ. ನಾರಿ ನೀನು ಯಾರಕ್ಕೆ ಗುಡಿಯಲ್ಲಿ ಬಂದ ಸಿಕ್ಕಿ, ನಾರಿ ನೀನು ಯಾರಕ್ಕೆ
ಯಾರಕಿ ಗುಡಿಯಲ್ಲಿ ಬಂದ ಸಿಕ್ಕಿ, ನರಿ ನೀನು ಯಾರಕಿ ಗುಡಿಯಲ್ಲಿ ಬಂದ ಸಿಕ್ಕಿ, ಕರ್ಬಿನ ಕೇಳಿದ್ರ ಏನಂತಿ?
ನಡಿಗಿ ಏನಂತೆ?
ನಾರಿ ನೀನು ಯಾರಕಿ ಗುಡಿಯಲ್ಲಿ ಬಂದ ಸಿಕ್ಕಿ, ನಾರಿ ನೀನು ಯಾರಕಿ ಗುಡಿಯಲ್ಲಿ ಬಂದ ಸಿಕ್ಕಿ, ಕರ್ಬಿನ ಕೇಳಿದ್ರ ಏನಂತಿ? ಹೌಳ ಹೌಳ. ಶಬಾಷ್.
ಹೆಕ್ಕಿ ತೆಕ್ಕಿ ಹಲಲ್ ಹಾಕಿ, ಹೆಕ್ಕಿ ತೆಕ್ಕಿ ಹಲಲ್ ಹಾಕಿ, ತೆದ್ದಿ ತೀಡಿ ಬೈತಲನ್ನು ತೆಗೆದು ಲೆಕ್ಕವಿಲ್ಲದ ಕೊಳ್ಳಲ್ಲಿ ದಾಗಿಟ್ಟುಕೊಂಡು ನಕ್ಕು ನಲಿಯುತ್ತ ಬರು ನಾರಿ ನೀನು ಯಾರು?
ಹಾ ಹಾ.
ಮತ್ತ ನಿನ್ನ ಹೆಸರೇನು ಹೇಳಿದ್ರೆ ದಾರಿ ಬಿಡುತ್ತೇನೆ, ಇಲ್ಲವಾದ್ರೆ ಇಲ್ಲ ನೋಡು.
ಏನು ಅಣ್ಣ ಮತ್ತಾರ ಹೇಳ್ತೇನೆ ಕೇಳುವಂತರಾಗಿರಿ.
ಹೇಳುವಂತಳಾಗು.
ಆ ಬಿಡೋ ದಾರಿ ಬಿಡೋ ದಾರಿ ಹುಡಘಟ ಚಲವಾಲ.
ಬಿಡದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಾಲೋದಲ್ಲ.
ಹೇಳ್ತೀನಿ ಕೇಳುವಂತರಾಗಿರಿ. ಬಿಡೋ ದಾರಿ ಆ ಆ ನಾ ಬಿಡು ದಾರಿ ಹುಡಘಟ ಚಲವಾ ಆಲೈ.
ದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಾಲುದಲ್ಲ.
ಹೊತ್ತ ಏರಿ ಬಂದಿತ್ತು ನತ್ತಿ ಮ್ಯಾಲೆ ತಾಲಿ ಮ್ಯಾಲು ಬಿಡೋ ದಾರೆ ಬಿಡ ಬಿಡ ದಾರಿ ಹುಡಘಟ ಚಲವಾಲ.
ಬಿಡು
ನಾ ಹೇಳ್ತೀನಿ ಕೇಳು.
ಬಿಡ ಬಿಡ ದಾರಿ ಹುಡುಗಾಟ ಚಾಲೋದಲ್ಲ.
ನಿಮ್ಮ ಕೂನ ಗೂರತ ನಮಗೇನು ನಮಗೇನು, ಕಾಡಬ್ಯಾಡ್ರಿ ಕಾಡಬೇಡ್ರಿ ಬೀಳುವೆ ನಿಮ್ಮ ಕಾಲ.
ಕಾಡಬ್ಯಾಡಿ ಬೀಳುವೆ ನಿಮ್ಮ ಕಾಲ ಕಾಲ. ಕಾಡಬ್ಯಾಡಿ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡು ದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಾಲುದಲ್ಲ.
ಕಾಡಬೇಡಿ ಬೀಳುವೆ ನಿಮ್ಮ ಕಾಲ ಕಾಲ. ಕಾಡಬೇಡ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡು ದಾರಿ ಬಿಡ ಬಿಡ ದಾರಿ ಹುಡಗಟೆ ಚಲವಾಲೆ.
ಬಿಡು
ಆಹಾ, ನಾ ಹೇಳ್ತೀನಿ ಕೇಳಿ.
ಬಿಡ ಬಿಡ ದಾರಿ ಹುಡುಗಾಟ ಚಾಲುದಲ್ಲ.
ಅತ್ತಿ ಮಾವ ಮೈದೂರ ಸೋಸಿ ನಾನು ಸೋಸಿ ನಾನು ಬಿಡೋ ದಾರಿ ಬಿಡ ಬಿಡು ದಾರಿ ಹುಡಗಟ ಚಲವಾಲೆ.
ದಾರಿ ದಾರಿ ಹುಡುಗಾಟ ಚಾಲೋದಲ್ಲ.
ಹೇಳ್ತೀನಿ ಕೇಳು. ಓ ಹೋ ಹೋ. ಏನು ನಾ ಹೊತ್ತ ಏರಿ.